DJ.
Hi ಗೆಳೆಯರೇ, UKHB tractor ಚಾನಲ್ಗೆ ಸುಸ್ವಾಗತ. ಗೆಳೆಯರದ, ಮಹೀಂದ್ರ ಕಂಪ್ನಿದ Arjun Ultra 555 DI second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ಮತ್ತು ಎಷ್ಟು ತಾಸು ಓಡೈತಿ, ಎಷ್ಟನೇ ಓನರ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿಗಳನ್ನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಟ್ರ್ಯಾಕ್ಟರ್ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಟ್ರ್ಯಾಕ್ಟರ್ ಮಾಡಲ 2015 ಐತಿ. ಮತ್ತು ಈಗ ಟ್ರ್ಯಾಕ್ಟರ್ದು ಎರಡನೇ ಓನರ, ಇನ್ನು ತೊಗೊಳೋರು ನೀವು ಮೂರನೇ ಓನರ. ಗೆಳೆಯರ, ಟ್ರ್ಯಾಕ್ಟರ್ ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ, ಬರೀ ಒಂದು 4000 ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಹುಡ್ಡ ಗಿಡ್ಡ ಕಟ್ಸಿಲ್ಲ, ಮೀಡಿಯಮ್ದಾಗ ಕಂಪ್ನಿ ಬಂಪರ್ ಐತಿ. ಟಯರ ನಾಲ್ಕು ಹೊಸದವ ಮತ್ತು ಪವರ್ ಸ್ಟೇರಿಂಗ್ ಬರ್ತೈತಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೋದು. ಗೆಳೆಯರು, 2015ರ ಮಾಡಲ್ ಗಾಡಿ ಬರೀ 4000 ತಾಸು ಅಷ್ಟೇ ಕೆಲಸ ಮಾಡೈತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಪೇಪರ್ಸು ಎಲ್ಲ ಓಕೆ ಅಂತ ಹೇಳ್ಯಾರ. ಲೊಕೇಶನ್ ಅದ್ಮಾಪುರ, ಅಂದ್ರೆ ಇಲ್ಲಿ ಅಕ್ಕೋಳ ಸೈಡ್ ಅದ್ಮಾಪುರ. ಅದ್ಮಾಪುರದಾಗ ಈ ಟ್ರ್ಯಾಕ್ಟರ್ ನಿಮ್ಗೆ ನೋಡ್ಲಾಕ ಸಿಗ್ತೈತಿ, ಹೋಗಿ ನೋಡ್ಬೋದು ತೊಗೊಳೋದ್ರ. MH 09 ಅಂದ್ರೆ ಕೊಲ್ಲಾಪುರ ಪಾಸಿಂಗ ಗಾಡಿ ಐತಿ. 555 ಐತಿ. ನಿಮ್ಗೆ ಇಷ್ಟ ಆದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರಾಗ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಕಡಿಮೆ ರೇಟ್ನ್ಯಾಗ ಐತಿ, ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2015 ಮಾಡಲ್ ಐತಿ, ಎರಡನೇ ಓನರ, ಲೊಕೇಶನ್ ಅದ್ಮಾಪುರ, 4000 ತಾಸು ಅಷ್ಟೇ ರನ್ನಿಂಗ್ ಆಗೈತಿ ಟ್ರ್ಯಾಕ್ಟ್ರ. ಗೆಳೆಯರ, 5,50,000 ಪ್ರೈಸ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಟ್ರ್ಯಾಕ್ಟ್ರ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗಬೇಡ್ರಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.